ಅವ್ರಿಗೆ ಶಾಂಕ್ಷನ್ ಕೊಟ್ಟು ಬಿಡ್ತಾರೆ ಹೋಗ್ಲೋರು ಅಂತ ಬರೆಯ ಯಾಕಂದರೆ ಶ್ಯಾಂಕ್ಷನ್ ನಾವು ಕೇಳಿಲ್ಲ ಅಥವಾ ಖಾಸಗಿಯವ್ರು ಯಾರು ಕೇಳಿಲ್ಲ ಶ್ಯಾಂಕ್ಷನ್ ಕೇಳಿದವ್ರು ಯಾರು ಲೋಕಾಯುಕ್ತ ಎಸ್ ಐ ಟಿ ಅವ್ರು ಕೇಳಿರ್ತಾರೆ ಅವರು ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ನಾವೇನು ಕೇಳಿದ್ದೆ ಅವರಂತ ಇವ್ರ ಮೇಲೆ ಎವಿಡೆನ್ಸ್ ಇದೆ ಅಂತ ಅವರು ಹೇಳೋದು ಬಿಟ್ಬಿಡಪ್ಪ ತನಿಖೆ ಮಾಡಿ ಎವಿಡೆನ್ಸ್ ಇದೆ ಬಿಟ್ಬಿಡೋದಾ ತನಿಖೆ ಮಾಡಿ ಎವಿಡೆನ್ಸ್ ಇದೆ ಐ ಟಿ ಆಗಿತ್ತು ಲೋಕಾಯುಕ್ತವರು ಅವ್ರಿಗೆ ಶ್ಯಾಂಕ್ಷನ್ ಕೊಡಿ ಅಂತ ಕೇಳಿದ್ದಾರೆ ರಾಜ್ಯಪಾಲರು ಏನು ಮಾಡಿದ್ದಾರೆ ಕೊಟ್ಟಿರೋದು ಯಾವಾಗ ಶಾಂಕ್ಷನ್ ಕೇಳಿರೋದು ಯಾವಾಗ ನಿನ್ನೆ ಸೋಮವಾರ ಎರಡನೇ ಪುತ್ರ ಬರೆದ ಅಲ್ವಾ ಸೊ ರಾಜ್ಯಪಾಲರು ಡಿಸ್ಕ್ರಿಮಿನೇಟ್ ಮಾಡಿದ್ದಾರೆ ಅಲ್ವಾ ಅಬ್ರಾಹಿಂ ಕೊಟ್ಟಂಥ ಕಂಪ್ಲೇಂಟ್ ಮೇಲೆ ಅವತ್ತೇ ಸುಮಾರು ಎಂಟೊಂಬತ್ತು ಒಂಬತ್ತು ಹತ್ತು ಗಂಟೆ ಒಳಗಡೆ ನನಗೆ ಸೌಕಾಶ ಕೇಸ್ ಡಿಸ್ಕ್ರಿನೇಟ್ ಮಾಡಿಲ್ಲ ನನ್ನ ಕೇಸಿನಲ್ಲಿ ಯಾವುದೇ ಪೊಲೀಸ್ ಆಫೀಸರ್ ಕೇಳಿಲ್ಲ ಲೋಕಾಯುಕ್ತ ಕೇಳಿಲ್ಲ ಇಂಜಿನಿಯರಿ ತನಿಖೆ ಆಗಿಲ್ಲ ಆದರೂ ಕೂಡ ಕೇಳಿದ್ದಾರೆ ಕೊಟ್ಟಿದ್ದಾರೆ ಇವ್ರ ಕೇಸ್ನಲ್ಲಿ ಲೋಕಾಯುಕ್ತರು ತನಿಖೆ ಮಾಡಿ ನಮಗೆ ಪ್ರಾಸಿಕ್ಯೂಷನ್ಗೆ ಶಾಂಕ್ಷನ್ ಕೊಡಿ ಅಂತ ಕೇಳ ಇದು ಡಿಸ್ಕ್ರಿಮಿನೇಷನ್ ಅಲ್ವಾ ನಿಮ್ಗೆ ಅನಿಸುತ್ತಾ ಇಲ್ವಾ ತಾರತಮ್ಯ ಅಂತ ಅನಿಸುತ್ತಾ ಇದು ಅದಕ್ಕೆ ಅದನ್ನು ಕೇಳಿದರೆ ಅದಕ್ಕೆ ಕುಮಾರಸ್ವಾಮಿ ಸುಳ್ಳು ಹೇಳಿ ಅದನ್ನ ಡಿಫೆಂಡ್ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾರೆ